ಬಸವಣ್ಣ ಪೀಠದಿಂದ ಇಳಿದು ಕೆಳಗೆ ಬಂದು ಅಲ್ಲಮನ ಎದುರುಗಡೆ ಕೈ ಮುಗಿದು ನಿಂತು ಕೇಳ್ತಾರೆ, ಇದ್ದಕ್ಕಿದ್ದಂತೆ ಕಲ್ಯಾಣವನ್ನು ತೊರೆಯುವ ನಿಮ್ಮ ನಿರ್ಧಾರಕ್ಕೆ ಕಾರಣವೇನು? ನನ್ನಿಂದ ಏನಾದ್ರು ಅಪರಾಧವಾಯ್ತಾ? ಅಲ್ಲಮ ಮಾತೇ ಆಡಲಿಲ್ಲ. ಮಾತಿಗೆ ಮಾತು ಉತ್ತರವಲ್ಲ. ಈ ಜಗತ್ತು ಎಲ್ಲಿ ಸೋತಿದೆ? ಮಾತಿಗೆ ಮಾತು ಕೊಡೋದು. ಅಕ್ಕ ಅಂದರೆ ಅಕ್ಕ ಮಹಾದೇವಿ, ಅಕ್ಕ ಹೋದ ದಾರಿಯಲ್ಲಿ ಹೋಗುವ ಬಯಕೆ ನನ್ನದು, ಚಿಂತಿಸದಿರು, ಅಂತಿಮವಾಗಿ ಎಲ್ಲರೂ ಇದೇ ದಾರಿಯಲ್ಲಿ ಹೋಗಿ ಬಯಲಾಗಬೇಕು. ಈ ಪುಸ್ತಕದ ಹೆಸರು ಬಯಲು. ನಿನ್ನ ಕಿರಣ ನಿನಗೆ ಹಗಲು. ಅಂದರೆ ನೀನು ಕಂಡುಕೊಂಡ ಬೆಳಕಿದೆ ಅಲ್ವಾ, ಅದು ಮಾತ್ರ ನಿನಗೆ ಬೆಳಕು. ಬೇರೆ ಎಷ್ಟೊಂದು ಬೆಳಕಿದೆ, ಆ ಎಲ್ಲ ಬೆಳಕಿನಿಂದ ನಿನ್ನ ಜೀವನ ಏನು ಬೆಳಕಾಗ್ತಿಲ್ಲ, ಉಳಿದ ಬೆಳಕು ಕತ್ತಲು. ಅಲ್ಲಮಪ್ರಭುಗಳ ಮೇಲೆ ಒಂದು 5 ಕಾದಂಬರಿ ಬಂದಿದೆ, ಒಂದು ಸಿನಿಮಾ ಬಂದಿದೆ, ತಿರ್ಗಾ ಒಂದು ಕಾದಂಬರಿ ಬರ್ತಿದೆ ಅಂತ ಏನು ಅಂದರೆ ಮೊಗೆದಷ್ಟು ಅಲ್ಲಮ. ತುಂಬ ಅದ್ಭುತವಾಗಿ ಒಂದು ಜೀವ ಪ್ರಕೃತಿಯಿಂದ ಹುಟ್ಟಿದ್ದು ವಾಪಸ್ ಪ್ರಕೃತಿಗೆ ಹೋಗಿ ಹೇಗೆ ಬಯಲಾಯಿತು, ಬಯಲಾಗುವಾಗ ಜಗತ್ತಿಗೆ ಹೇಗೆ ಬೆಳಕಾಯಿತು, ಆ ಬೆಳಕು ನಮ್ಗೆ ಯಾಕೆ ಬೇಕು ಅನ್ನುವುದನ್ನು ಈ ಬಯಲು ಪುಸ್ತಕ ನಮಗೆ ಬಯಲು ಮಾಡಿದೆ. ದೈವ ಸೃಷ್ಟಿಯಿಂದ ನಾವು ಬಂದಿರೋರು ನಾವೆಲ್ಲ ಅಲ್ವಾ? ಆ ಭಗವಂತ ಸುಮ್ಮನೆ ನಮ್ಮನ್ನು ಹುಟ್ಟಿಸಿಲ್ಲ, ಏನೋ ಒಂದು ಕಾರಣ ಕೊಟ್ಟು ನಮ್ಗೆ ಹುಟ್ಟಿಸಿದಾನೆ. ಆದರೆ ಜೀವನ ನಮ್ಮನ್ನು ಅಲ್ಲಾಡ್ಸತ್ತೆ. ತೊಗಲನಾಲಿಗೆ ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ, ತೊಗಲನಾಲಿಗೆಯಿಂದ ನಿಜವನ್ನು ನುಡಿಯುವಾಗ ತಾನು ಅಂಗೈಲಿ ಪ್ರಾಣವನ್ನು ಹಿಡಿಯಬೇಕು, ಅಂಗೈಲಿ ಪ್ರಾಣಗಳನ್ನು ಹಿಡಿಯಬೇಕು, ಇಲ್ಲದಿರೆ ನೀರಿನಲು ತಣ್ಣಗಿದ್ದವನವನು ಉರಿಯ ನಾಲಿಗೆಯಿಂದ ನುಡಿಯಬೇಕು. ಇದು ಬೇಂದ್ರೆಯವರ ಮಾತು. ಅಂದರೆ ಧಗಧಗಿಸಬಲ್ಲಂಥ ಒಂದು ಜಾಜ್ವಲ್ಯಮಾನವಾದ ಜ್ಞಾನದ, ಯೋಗದ, ತಂತ್ರದ, ಸಿದ್ಧಮಾರ್ಗದ, ಶರಣರ ಮಾರ್ಗದ ಒಟ್ಟು ತಪಸ್ಸೇನಿದೆ, ಅನುಭವ ಅಂತ ಹೇಳ್ತೀವಲ್ಲ, ಅಂದರೆ ನಿಜಕ್ಕೂ ಅನುಭವಿಸಿ ತಾನು ಹಣ್ಣಾಗಿರುವಂಥದ್ದೇನಿದೆ ಅದನ್ನು ವಚನಗಳ ಮೂಲಕ ಸುರಿದು ಸುರಿದು ಕೊಟ್ಟವರು ಅಲ್ಲಮಪ್ರಭುಗಳು. ಹಾಗಾಗಿ ಆ ಕಾಲದಲ್ಲಿ ಇದ್ದಂಥ ಬಹಳ ದೊಡ್ಡ ಒಂದು ತತ್ವಜ್ಞಾನಿಗಳ ಸಭೆ ಅದು ಉತ್ತರ ಭಾರತದಲ್ಲಿ ಇತ್ತು ಅಂತ ನಮಗೆ ಸಿಕ್ಕೋದಿಲ್ಲ, ಮಧ್ಯ ಭಾರತದಲ್ಲಿ ಇತ್ತು ಅಂತ ಸಿಕ್ಕಲ್ಲ, ಪಶ್ಚಿಮ ಭಾರತ ಪೂರ್ವ ಭಾರತದಲ್ಲಿ ಇತ್ತು ಅಂತ ಸಿಕ್ಕೋದಿಲ್ಲ. ವೇದಗಳ ಕಾಲದಲ್ಲಿ ಇದ್ದಿರಬಹುದು, ಉಪನಿಷತ್ನಲ್ಲಿ, ಪುರಾಣಗಳಲ್ಲಿ, ನೈಮಿಷಾರಣ್ಯದಲ್ಲಿ ಇದ್ದಿರಬಹುದು. ಆದರೆ ನಮಗೆ ವಾಪಸ್ಸು ಈ ಋಷಿಮುನಿಗಳು ಜ್ಞಾನಿಗಳೆಲ್ಲ ಒಟ್ಟಿಗೆ ಸೇರಿಕೊಂಡ್ರೆ ಹೇಗಿರ್ತಾರೆ, ಹೇಗೆ ಮಾತಾಡ್ತಾರೆ, ಅವರ ಪಾಯಿಂಟ್ ಆಫ್ ಡಿಸ್ಕಷನ್ ಏನು ಅಂದರೆ, ಇವತ್ತು ನಾವು ಒಂದು ಕಾನ್ಫರೆನ್ಸು ಸೆಮಿನಾರ್ ಮಾಡ್ತೀವಲ್ವ, what was that kind of very fine and very delicate deliberations, ಅದ್ಭುತವಾದ ವಾಗ್ವಾದಗಳೇನು, ಸಂವಾದಗಳೇನು ತಿಳ್ಕೋಬೇಕು ಅಂತ ಹೇಳಿದ್ರೆ ನಮಗೆ ಅಲ್ಲಮಪ್ರಭುಗಳ ಅಧ್ಯಕ್ಷತೆಯಲ್ಲಿ ನಡೆದಂಥ ಅನುಭವ ಮಂಟಪ, ಅನುಭವ ಮಂಟಪದ ಮೂಲಕ ನಮಗೆ ರಚನೆಯಾದಂಥ ವಚನ ಸಾಹಿತ್ಯದ ಮುಂದಿನ ಭಾಗವಾದಂಥ 4 ಶೂನ್ಯ ಸಂಪಾದನೆಗಳು ಅವು ಸಿಗುತ್ತೆ. ಅಲ್ಲಿ ನಮಗೆ ಅಲ್ಲಮನ ಮಹತ್ವ ಏನು ಅಂತ ಗೊತ್ತಾಗುತ್ತೆ. ಪ್ರತಿಯೊಬ್ಬರೂ ಅಲ್ಲಮ ಅನ್ನುವಂಥ ಒಂದು ಪಟ್ಟಕ, ಪ್ರಿಸಮ್ ಅಂತ ಇದೆಯಲ್ಲ, ಒಂದು ಪಟ್ಟಕದ ಮೂಲಕ ಒಂದು ಬೆಳಕು ಹೋದರೆ ಅದು 7 ಬಣ್ಣವಾಗಿ ಕಾಣಿಸುತ್ತೆ ಅಲ್ವಾ? ಪ್ರಿಸಮ್ ಏನು ಮಾಡುತ್ತೆ? 7 ಕಲರ್ಸ್ನ ಕೊಡುತ್ತೆ. ಹಾಗೆ ಅಕ್ಕಮಹಾದೇವಿಯ ಕೆಪಾಸಿಟಿ ಏನು, ಬಸವಣ್ಣವ್ರದ್ದೇನು, ಸಿದ್ದರಾಮಂದೇನು, ಚನ್ನಮಲ್ಲಿಕ ಇವ್ರದ್ದೇನು, ಚನ್ನಬಸವಣ್ಣಂದೇನು, ಇನ್ನು ಬೇರೆ ಬೇರೆ ಶರಣರದ್ದೇನು, ಶರಣೆಯರದ್ದೇನು, ಎಲ್ಲರೂ ಕೂಡ ಅಲ್ಲಮ ಅನ್ನುವಂಥ ಒಂದು ನಾವು ಲಿಟ್ಮಸ್ ಟೆಸ್ಟ್ ಅಂತೀವಲ್ಲ ಕೆಮಿಸ್ಟ್ರಿನಲ್ಲಿ, ಒಂದು ಆ್ಯಸಿಡ್ ಟೆಸ್ಟ್, ಲಿಟ್ಮಸ್ ಟೆಸ್ಟ್ ಮೂಲಕ ಅವರೆಲ್ಲ ಪಾಸ್ ಆಗ್ತಾರೆ. ಅಲ್ಲಮ ಪ್ರಭುಗಳು ಇವರನ್ನು ಸರ್ಟಿಫೈ ಮಾಡಿದ್ರೆ ಮುಗೀತು ಅಂತ ಹೇಳಿ. ಹೀಗೆ ಅಲ್ಲಮ ಎಲ್ಲರಿಗೂ ಕೂಡ ಚುಂಬಕವೂ ಆಗಿದ್ದರು, ಎಲ್ಲರಿಗೂ ಕೂಡ ಅವರು ಸ್ಪರ್ಶಮಣಿನೂ ಆಗಿದ್ದರು. ಅಂಥ ಅಲ್ಲಮ ಪ್ರಭುವನ್ನು ಇಟ್ಕೊಂಡು ಒಂದು ಕಾದಂಬರಿಯನ್ನು ಬರೆಯೋದು, ಅದು ಯಾವುದೇ ಗಾತ್ರದಲ್ಲಿ ಬರೆದ್ರು ದೊಡ್ಡ ಸಾಹಸ ಅಲ್ಲ, ಹರಸಾಹಸ. ಈ ಕಾದಂಬರಿ ಏನು ಅಂದರೆ, ಒಂದು ಅಲ್ಲಮ ಪ್ರಭು ಅನ್ನುವ ಬಹಳ ದೊಡ್ಡ ಒಬ್ಬ ತತ್ವಜ್ಞಾನಿ, ಅವನ ಜೀವನದ ಒಳ ಮತ್ತು ಹೊರಗು ಎರಡನ್ನೂ ಕೊಡುತ್ತೆ. ಮುಂಚೆ ಬಂದಂಥ ಕಾದಂಬರಿಗಳಲ್ಲಿ ಅವನ ಒಳ ಜೀವನಕ್ಕಿಂತ ಹೊರ ಜೀವನವನ್ನು ಜಾಸ್ತಿ ಕೊಟ್ಟಿದ್ದಾರೆ. ಅಂದರೆ ಅವನು ಎಲ್ಲಿ ಹುಟ್ಟಿದ, ಎಲ್ಲಿ ಬೆಳೆದ, ಅಲ್ಲಿ ಒಬ್ಬ ನರ್ತಕಿ ಅವನಿಗೆ ಹೇಗೆ ಭೇಟಿಯಾದ್ಲು, ಅಥವಾ ಗೊಗ್ಗಯ್ಯ ಅಥವಾ ಅವನ ಗುರು ಹೇಗೆ ಅವರಿಗೆ ಸಿಕ್ಕಿದ್ರು ಅನ್ನುವುದನ್ನು ಬಂದಿದೆ. ಅಲ್ಲಮ ಪ್ರಭುಗಳ ಮೇಲೆ ಒಂದು 5 ಕಾದಂಬರಿ ಬಂದಿದೆ, ಒಂದು ಸಿನಿಮಾ ಬಂದಿದೆ, ತಿರ್ಗಾ ಒಂದು ಕಾದಂಬರಿ ಬರ್ತಿದೆ ಅಂತ ಏನು ಅಂದರೆ ಮೊಗೆದಷ್ಟು ಅಲ್ಲಮ, ಮತ್ತೆ ಮತ್ತೆ ಅಲ್ಲಮ. ಅಲ್ಲಮ ಪ್ರಭುಗಳನ್ನು ಓದುವುದಕ್ಕೆ ಅಷ್ಟು ನಮಗೆ ಅವಕಾಶ ಇದೆ. ಇದರೊಳಗಡೆ ಇವ್ರು ಏನು ಮಾಡಿದಾರಪ್ಪ ಅಂದರೆ, ನಮ್ಮ ಶ್ರೀಧರ್ ಅವರು ಹಿಸ್ಟ್ರಿನಲ್ಲಿ ಇರುವಂಥ ಅಲ್ಲಮ ಅಂದರೆ ನಿಮಗೆ ಶಾಸನಗಳ ಮೂಲಕನೋ ವಚನಗಳ ಬಗ್ಗೆ ಬೇರೆ ಬೇರೆ ಸ್ಕಾಲರ್ಸ್ ಬರೆದಿರುವ ಬರವಣಿಗೆಯ ಮೂಲಕ ಸಿಗುವ ಅಲ್ಲಮ, ಅವನದೇ ವಚನಗಳ ರೈಟಿಂಗ್ಸು ಮತ್ತು ಶೂನ್ಯ ಸಂಪಾದನೆ ಗ್ರಂಥಗಳ ಮೂಲಕ ಸಿಗುವ ಅಲ್ಲಮನ್ನೂ ಇಟ್ಕೊಂಡಿದ್ದಾರೆ. ಅದನ್ನು ನಾನು ಹಿಸ್ಟಾರಿಕಲ್ ಅಲ್ಲಮ ಅಂತ ಇಟ್ಕೊಂಡ್ರೆ, ಇನ್ನೊಂದು ತಾತ್ವಿಕವಾದ ಮತ್ತು ಪೌರಾಣಿಕವಾದ ಕಲ್ಪನೆ ಅಂದರೆ ಶ್ರೀಶೈಲ ಇರ್ಬೋದು, ಅಥವಾ ಕದಳಿ ಇರಬಹುದು, ಕಾಶಿ ಇರಬಹುದು, ಬಳ್ಳಿಗಾವೆ ಇರಬಹುದು, ಇವಕ್ಕೆಲ್ಲ ಒಂದು ಆಧ್ಯಾತ್ಮಿಕವಾದಂಥ ತತ್ವ ಇದೆ. ಅವೆಲ್ಲ ಆಧ್ಯಾತ್ಮಿಕವಾದ ಮತ್ತು ಧಾರ್ಮಿಕ ಕೇಂದ್ರಗಳು. ಅಲ್ಲಿ ಪೂಜೆ ನಡೆಯುತ್ತೆ, ಪರಿಷೇಧ ನಡೆಯುತ್ತೆ, ಜಾತ್ರೆ ನಡೆಯುತ್ತೆ, ಉತ್ಸವ ನಡೆಯುತ್ತೆ, ತೇರು ನಡೆಯುತ್ತೆ ದೇವರಿಗೆ. ಅದು ಭ್ರಮರಾಂಬ ಇರ್ಬೋದು, ಮಲ್ಲಿಕಾರ್ಜುನ ಇರ್ಬೋದು, ಅಥವಾ ಕದಂಬೇಶ್ವರ ಇರ್ಬೋದು, ಅವುಗಳನ್ನು ಕೂಡ ತರ್ತಾರೆ. ಅಂದರೆ ಒಂದು ಪೌರಾಣಿಕವಾದ ಮತ್ತು ಇತಿಹಾಸದ ಕಟ್ಟನ್ನು ಮೀರಿರುವ, ಅಂದರೆ ಅದಕ್ಕೆ ಶಾಸನಗಳ ಹಂಗಿಲ್ಲ, ದಾಖಲೆಗಳ ಹಂಗಿಲ್ಲ, ಆದರೆ ಸಂಪ್ರದಾಯದಲ್ಲಿ ಉಳಿದಿದೆ, ಜನಮಾನಸದಲ್ಲಿ ಉಳಿದಿದೆ, ಅದನ್ನು ತಗೊಳ್ತಾರೆ. ಅಂದರೆ ಇತಿಹಾಸದ ಕೈಗೆ ದಕ್ಕದ ಅಲ್ಲಮ ಮತ್ತು ಇತಿಹಾಸದ ಕೈಗೆ ದಕ್ಕುವ ಅಲ್ಲಮ ಹಿಸ್ಟಾರಿಕಲಿ, ಅವೆರಡನ್ನೂ ತಗೊಳ್ತಾರೆ. That Allama which is beyond history, because is a part of our tradition. ನಮ್ಮ ಶೈವ, ನಮ್ಮ ನಾಥ, ನಮ್ಮ ಅದ್ವೈತ, ನಮ್ಮ ಬೌದ್ಧ, ಈ ಸಂಪ್ರದಾಯದ ಒಳಗಡೆ ಒಬ್ಬ ಅಲ್ಲಮ ಸೇರಿಕೊಂಡಿದ್ದಾನೆ. ಇನ್ನೊಬ್ಬ ನಮ್ಮ ವಚನ ಸಾಹಿತ್ಯದಲ್ಲಿ ಮತ್ತು ವಚನಗಳ ನಂತರದ ಸಾಹಿತ್ಯದಲ್ಲಿ ಬರುವ ಅಲ್ಲಮ ಇದ್ದಾನೆ, ಅದನ್ನು ತಗೊಳ್ತಾರೆ. ಹೀಗಾಗಿ ಈ ಕೃತಿಯಲ್ಲಿ ಇರುವಂಥ ವಿಶೇಷ ಏನು ಅಂತ ಹೇಳಿದ್ರೆ, ಅಲ್ಲಮ ಪ್ರಭುಗಳ ಕಾಲಕ್ಕೆ ಇದ್ದಂತಹ ಶೈವ ಸಂಸ್ಕೃತಿ ಏನು, ಯಾವ ರೀತಿ ಶೈವ ಪ್ರಭಾವಳಿಗಳಿತ್ತು, ಅವ್ರಿಗಿಂತ ಮುಂಚೆ ಬಂದ ಲಕುಲೀಶ ಪಾಶುಪತರಾಗಲಿ ಬೇರೆ ಬೇರೆಯವರೆಲ್ಲ ಏನೇನು ಕೆಲಸ ಮಾಡಿದ್ರು ಅನ್ನೋದನ್ನ ಅವರು ಒಂದು ಪದ ಬಳಸಿದ್ರಲ್ಲ ಅವಾಗ, ವಿದ್ವತ್ತು ಮತ್ತು ಪ್ರತಿಭೆ ಅಂತ, ತಮ್ಮ ವಿದ್ವತ್ತಿನಿಂದ ತಗೊಂಡು ಅದಕ್ಕೆ ಅವರ ಆಮೇಲೆ ಪ್ರತಿಭೆಯ ಒಂದು ಸ್ಪರ್ಶವನ್ನು ಕೊಡ್ತಾರೆ. ಇದು ಈ ಪುಸ್ತಕದ ವಿಶೇಷತೆ. ಅಂದರೆ ನಾಲೆಡ್ಜಾಗೂ ಓದ್ಬೋದು ನೀವು ಇದನ್ನು, ಒಂದು ಮಜಾ ಮಜಾ ಕಾದಂಬರಿ ಅಂತೀರಲ್ಲ, ಖುಷಿಗೋಸ್ಕರ ರಸಕ್ಕೋಸ್ಕರ ಕಾದಂಬರಿಯಾಗೂ ಓದ್ಬೋದು. ಇದು ತುಂಬ ವಿಶೇಷವಾಗಿ ಮಾಡ್ತಾಯಿದೆ. ಇಂಗ್ಲೀಷ್ನಲ್ಲಿ ಇದೇ ಕೆಲಸವನ್ನು ನಿಮಗೆ ಅಮೀಶ್ ತ್ರಿಪಾಠಿ ಎಲ್ಲ ಮಾಡ್ತಾ ಇಲ್ವಾ? ನೀವು ಇಂಗ್ಲೀಷ್ನಲ್ಲಿ ನೀವು ಓದ್ತಾ ಇದ್ದರೆ ಅಲ್ವಾ, ಅದು ರಿಟರ್ನ್ ಯಾವುದು ಮೆಲುಹಾ ಅಂತ ಬಂತು, ಇನ್ನು ಬೇರೆ ಬೇರೆ ಕಾದಂಬರಿಗಳು ಇದನ್ನೇ ಮಾಡೋಕ್ಕೆ ನೋಡ್ತಾ ಇರೋದು. ಪರಂಪರೆಯಲ್ಲಿ ಬಂದಿರುವಂಥ ಹಿಸ್ಟ್ರಿಯನ್ನು ಹೊಸ ರೀತಿಯ ಕಾದಂಬರಿಗಳಲ್ಲಿ ಇವತ್ತು ಎಷ್ಟು ಜನ ಬರೀತಾ ಇದ್ದಾರೆ. ಈಗ ನೀವು ಇಂಗ್ಲೀಷ್ ಪುಸ್ತಕದ ಅಂಗಡಿಗಳಿಗೆ ಹೋಗಿ ನೋಡಿದ್ರೆ ನಮ್ಮ ಪುರಾಣಗಳು, ನಮ್ಮ ಚರಿತ್ರೆಯನ್ನೇ ಕಾದಂಬರಿಯನ್ನು ಮಾಡುವ ಪ್ರಯತ್ನ ಮಾಡ್ತೀವಿ. ಯಾಕೆ ಅಂದರೆ ಭಾರತದಲ್ಲಿ ಕಳೆದೊಂದು 15-20 ವರ್ಷದಲ್ಲಿ ಹಿಂದೆಂದಿಗಿಂತಲೂ ಹೆಚ್ಚಾಗಿ ಯುವ ಸಮುದಾಯದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ತಿಳ್ಕೋಬೇಕು. ಅದು ಯಾವುದೇ ರೀತಿಯಲ್ಲಿ, ಅದು ಪ್ರಾಚೀನವಾದ್ದಿರಲಿ, ಇತ್ತೀಚಿನದಿರಲಿ, ದೊಡ್ಡ ದೊಡ್ಡ ಮಹಾಪುರುಷರುಗಳ ಬಗ್ಗೆ ಇರಲಿ, ಹಳಬರ ಬಗ್ಗೆ ಇರಲಿ, ತಿಳ್ಕೋಬೇಕು ಅನ್ನೋ ಹಸಿವು ನಿಮ್ಮ ಏಜಿನ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಜಾಸ್ತಿ ಆಗಿದೆ. ಆದರೆ ಈ ಗಟ್ಟಿಯಾಗಿರೋ ಹಿಸ್ಟಾರಿಕಲ್ ಪುಸ್ತಕಗಳನ್ನು ಓದಕ್ಕೆ ಹೋದರೆ ಅದು ಸ್ವಲ್ಪ ಹೊತ್ತು ಓದಿದ ಮೇಲೆ ಅದು ಎಲ್ಲರಿಗೂ ಅಲ್ಲ. ಅದನ್ನೇ ನೀವೊಂದು ಕಥೆಯ ರೂಪದಲ್ಲಿ, ಕಾದಂಬರಿ ರೂಪದಲ್ಲಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆ ರೀತಿ ಡೀಟೇಲ್ಗಳನ್ನು ಇಲ್ಲಿ ಇವ್ರು ಕೊಡ್ತಾರೆ. ಈಗ ಉದಾಹರಣೆಗೆ ಅವ್ರ ಕಾಲದಲ್ಲಿ ಜೈನ ಬಸದಿಗಳು ಹೆಂಗಿತ್ತು, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟ ವಿಹಾರಗಳೇನಿತ್ತು ಅನ್ನುವ ವಿವರಗಳನ್ನು ಕೊಡ್ತಾರೆ. ಈಗ ಉದಾಹರಣೆಗೆ ನೋಡಿ, ಪುಟ 55ರಲ್ಲಿ ಜಯಂತಿಪುರ ಪ್ರಬೌದ್ಧ ವಿಹಾರ, ತಾರಾ ಭಗವತಿ ವಿಹಾರ ಇವೆಲ್ಲ ಬೌದ್ಧರ ನೆಲೆಗಳಾಗಿತ್ತು. ಅಂದರೆ ಕರ್ನಾಟಕದಲ್ಲಿ ಅಲ್ಲಮ ಪ್ರಭುಗಳು ಕಾಣಿಸ್ಕೊಳ್ಳೋಕೆ ಮುಂಚೆ ಇಲ್ಲಿ ಒಂದು ಬುದ್ಧಿಸ್ಟ್ ಕಲ್ಚರ್ ಕೂಡ ಇತ್ತು. ಬೌದ್ಧರ ಪ್ರಭಾವ ವಿಶೇಷವಾಗಿ ನಮ್ಮ ಆ ಮಲೆನಾಡಿನ ಯಾವುದು ನೀವು ಘಟ್ಟದ ಮೇಲೆ ಅಂತ ಕರಿತೀರಾ ಆ ಭಾಗದಲ್ಲಿ ವಿಶೇಷವಾಗಿತ್ತು. ಯಾಕಂದರೆ ಅವರೇ ಸ್ಕಾಲರ್, ಶ್ರೀಧರ್ ಅವರೇ ವಿದ್ವಾಂಸರು. ಅವರು ಬೇರೆ ಬೇರೆ ನಾಥ ಸಂಪ್ರದಾಯಕ್ಕೆ ಸಂಬಂಧಪಟ್ಟ ಪುಸ್ತಕಗಳನ್ನೆಲ್ಲ ಅವರು ಎಡಿಟ್ ಮಾಡಿದ್ದಾರೆ ಅಲ್ವಾ. ಹಾಗಾಗಿ ಅವ್ರಿಗೆ ಅದು ಗೊತ್ತಿದೆ, ಅದನ್ನು ಇಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಶಾಕ್ತರಿಗೆ ಸಂಬಂಧಪಟ್ಟಂಥ ಕಾಳಿಯ ಆರಾಧ್ಯ ದೈವವನ್ನು ಅಲ್ಲಮ ಹೇಗೆ ಎದುರುಗೊಳ್ತಾನೆ ಅನ್ನೋದನ್ನು ಕೊಡ್ತಾರೆ. ಮತ್ತು ಅಲ್ಲಿದ್ದಂಥ ಶಿಲ್ಪಿಗಳು, ಅವನು ಚಾವಣ ಇರ್ಬೋದು, ಬಳ್ಳಿಗಾವಿಯ ದಾಸೋಜ ಇರ್ಬೋದು, ಅವರು ಹೇಗೆ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಕೆತ್ತುತ್ತಾ ಇದ್ರು ಅಂತ ಶಿಲ್ಪಕಲಾ ಸಂಗತಿಗಳನ್ನು ಇಲ್ಲಿ ಸೇರಿಸ್ತಾರೆ. ಈ ರೀತಿ ವಿಷಯಗಳನ್ನೆಲ್ಲ ಕೊಟ್ಟು ಅಲ್ಲಮ ಬೆಳೆದಂಥ ಬಳ್ಳಿಗಾವೆ ಇದೆಯಲ್ಲ, ಅದೊಂದು ಕಲ್ಚರಲಿ ಒಂದು ವೈಬ್ರೆಂಟ್ ಆದಂಥ ಜಾಗ. ಅಲ್ಲಿ ಸಂಗೀತ ಇದೆ, ನಾಟ್ಯ ಇದೆ, ನಾಟ್ಯಶಾಸ್ತ್ರ ಇದೆ, ಶಿಲ್ಪಶಾಸ್ತ್ರ ಇದೆ ಅನ್ನೋದನ್ನು ಅವರು ಮೊದಲು ಎಸ್ಟಾಬ್ಲಿಷ್ ಮಾಡ್ತಾರೆ. ಯಾವ ಹಿನ್ನೆಲೆಯಲ್ಲಿ ಅಲ್ಲಮ ಪ್ರಭುಗಳು ಹುಟ್ಟಿ ಬೆಳೆದರು ಅಂದರೆ ಅವರು ಮದ್ದಳಗಾರರ ಕುಲದಲ್ಲಿ ಬಂದವರು, ಅಂದರೆ ನಮ್ಮ ಮೃದಂಗ ಇತ್ಯಾದಿ ವಾದ್ಯಗಳನ್ನು ಬಾರಿಸುವಂಥ ಆ ಒಂದು ಜಾತಿ ಅಂತಿರೋ ಕುಲ ಅಂತಿರೋ ಆ ಹಿನ್ನೆಲೆಯಲ್ಲಿ ಬಂದವರು. ಬೇರೆ ಬೇರೆ ಸೋಕಾಲ್ಡ್ ಉನ್ನತ ಜಾತಿಗಳವರೆಲ್ಲ ಇದ್ದಂತಹ ಮತ್ತು ಇವತ್ತಿನ ಸಂದರ್ಭದಲ್ಲಿ ಯಾವ್ದು ನಾವು ದಲಿತ ಸಮುದಾಯದ ಹಿನ್ನೆಲೆಯ ಕುಲಗಳು ಅಂತ ಕರಿತೀವಿ, ಅಂಥ ಶರಣರು ಶರಣೆಯರು ಇದ್ದಂಥ ಕುಲಕ್ಕೆ ಇವರು ಅಧ್ಯಕ್ಷರಾಗಿ ಹೋಗ್ತಾರೆ ಅಂತ ಹೇಳಿದ್ರೆ, ಎಲ್ಲರಿಗೂ ಬೇಕಾದ ರೀತಿಯಲ್ಲಿ ಶೈವತತ್ವವನ್ನು ಅಲ್ಲಮರು ಹೇಗೆ ರೂಪಿಸಿದ್ರು ಅನ್ನೋದೇನೆ ಈ ಪುಸ್ತಕದ ಮೂಲ ತಿರುಳು. ಅಂದರೆ ಹಿಂದಿನ ಕಾಲದಲ್ಲಿ ನಮ್ಮ ಪುರಾಣಕಾರರು ವ್ಯಾಸರು, ವಾಲ್ಮೀಕಿಗಳು ಅಥವಾ ಪರಾಶರರು ಅಥವಾ ನಮ್ಮ ಸ್ಥಳ ಪುರಾಣಗಳು ಇವೆಲ್ಲ ಏನು ಮಾಡುತ್ತೆ, ನೀವು ಯಾವ ಊರುಗಳಿಂದ ಬಂದಿದ್ದೀರೋ ಆ ಊರುಗಳಲ್ಲೆಲ್ಲ ಏನೋ ಒಂದು ನಡೀತಾ ಇರುತ್ತೆ ಆಚರಣೆ. ಅದ್ರ ಒಳಗಡೆ ಫಸ್ಟ್ ನಾನು ಹೇಳಿದ್ನಲ್ಲ, ಫಿಲಾಸಫಿನೇ ಇರೋದು. ಅದು ಒಳಗಡೆ ಇರೋದು ಗಟ್ಟಿಯಾದ ತತ್ವಚಿಂತನೆ. ಅಂದರೆ ನಮಗೂ ಜಗತ್ತಿಗೂ ನಮಗೂ ದೇವರಿಗೂ ಇರುವಂಥ ಕನೆಕ್ಷನ್, ಅದೇ ನಮ್ಮ ದೇಶದಲ್ಲಿ ಫಿಲಾಸಫಿಯ ಮುಖ್ಯ ವಿಷಯ. ಜೀವ ಜೀವ ಜಗತ್ತು ಮತ್ತು ಈಶ್ವರ, ಇದರ ಸಂಬಂಧವೇ ನಮ್ಮ ದೇಶದಲ್ಲಿ ಫಿಲಾಸಫಿ. ಇದನ್ನು ನಡೆಸ್ತಾರೆ ಚರ್ಚೆ. ಅದು ಬೋರ್ ಆಗಬಾರ್ದು ಅಂದರೆ ಅದನ್ನು ಕಲೆಯಲ್ಲಿ ಹೇಳ್ತಾರೆ. ದಕ್ಷಿಣ ಕನ್ನಡ ಉತ್ತರ ಕನ್ನಡದಲ್ಲಿ ಏನೋ ತಾಳಮದ್ದಲೆ ಮಾಡ್ತಾರೆ, ಯಕ್ಷಗಾನ ಮಾಡ್ತಾರೆ, ನಮ್ಮ ಕಡೆ ಏನೋ ಕರಿಬಂಟನ ಕಾಳಗ ಮಾಡ್ತಾರೆ, ಅಲ್ಲೆಲ್ಲ ಒಂದು ಕಡೆ ಡಪ್ಪಿನ ಪದ ಮಾಡ್ತಾರೆ, ಇನ್ನೆಲ್ಲ ಒಂದು ಕಡೆ ಅದಕ್ಕೆ ನಾಗಮಂಡಲ ಆರಾಧನೆ ಮಾಡ್ತಾರೆ. ಒಟ್ಟಿನಲ್ಲಿದೆ ಅಲ್ವಾ? ಆ ರೀತಿ ಕಾದಂಬರಿ ಪ್ರಕಾರವನ್ನು ಇವರು ಬಳಸ್ಕೊಂಡಿದ್ದಾರೆ. ಅಂದರೆ ಇವರ ಉದ್ದೇಶ ಎರಡಿದೆ. ನಮ್ಮ ಕಾದಂಬರಿಕಾರರಾದ ಶ್ರೀಧರ್ ಅವ್ರದ್ದು ಒಳ ಉದ್ದೇಶ ಅಲ್ಲಮನ ಒಳಮೈಯನ್ನು ಬಿಚ್ಚಿಡಬೇಕು ನಿಮ್ಮ ಮುಂದೆ. ಅಂದರೆ how strong the personality of Allama is. Allama ಎಲ್ಲರನ್ನೂ ಕಾಡಿದ್ದಾನೆ. ನಮ್ಮ ಕಾಲದಲ್ಲಿ ಎಲ್ಲ ದೊಡ್ಡ ದೊಡ್ಡ ಕವಿಗಳು, ಬೇಂದ್ರೆ ಅಂಥವ್ರು ಎಷ್ಟು ಸತಿ ಅಲ್ಲಮನ ನೆನಪಿಸ್ಕೊಳ್ತಾರೆ ಅವ್ರ ಬರವಣಿಗೆಗಳಲ್ಲಿ. ಯಾರ್ಯಾರು ನಮ್ಮ ಕಾಲದಲ್ಲಿ ಆಗೋಗಿದ್ದಾರೆ ಕಂಬಾರರ ಬರವಣಿಗೆಗಳಲ್ಲಿ, ಎಲ್ಲರ ಕಡೆ ಎಲ್ಲರಲ್ಲೂ ನಮಗೆ ಕಾಣಿಸುತ್ತೆ ಅಲ್ಲಮನ ಒಂದು ಏನು ಹೇಳ್ತೀರಾ ಅವನ ಪ್ರಭಾವ. ಅದನ್ನು ಇವರು ತಗೊಳ್ತಾರೆ. ಇನ್ನೊಂದು, ಅಲ್ಲಮ ಒಬ್ಬ ಆರ್ಟಿಸ್ಟ್ ಆಗಿ, ಒಬ್ಬ ಕಲಾವಿದನಾಗಿ ಹೇಗೆ ಬೆಳೆದ, ಆ ಕಲಾವಿದನ ಒಂದು ಸೀಮಿತವಾದ ವ್ಯಕ್ತಿತ್ವವನ್ನು ದಾಟಿ ಅವನು ಹೇಗೆ ಬಹಳ ದೊಡ್ಡದಾಗಿರುವ ಒಬ್ಬ ತತ್ವಶಾಸ್ತ್ರದ ಸಾರ್ವಭೌಮನಾಗಿ ಬೆಳೆದ, ಒಬ್ಬ ಉಪಾಸಕನಾಗಿ ಬೆಳೆದ, ಒಂದು ಭಗವತಿಯ ಅಥವಾ ಒಂದು ಶಿವ ಮತ್ತು ಶಕ್ತಿ ತತ್ವದ ಉಪಾಸಕನಾಗಿ ಬೆಳೆದ ಅಂತ ಕೊಡ್ತಾರೆ. ಹಾಗೆ ಕೊಡುವಾಗ ಹಿಂದೆ ಮಾಡುವಂಥ ಕಾದಂಬರಿಕಾರರು, ಅವಾಗಲೇ ಪ್ರೊಫೆಸರ್ ಮಲ್ಲೇಪುರಂ ಅವರು ಸೂಕ್ಷ್ಮವಾಗಿ ಹೇಳಿದರು, ತುಂಬ ವಚನಗಳನ್ನು ತಂದುಬಿಡ್ತಾರೆ. ವಚನಗಳು ಹೇರಳವಾಗಿ ಸಿಗುತ್ತೆ ಅಲ್ಲಮಂದು. ಅದನ್ನೆಲ್ಲ ತಂದು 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 ಕೊಟ್ಬಿಟ್ರೆ ಏನಾಗುತ್ತೆ, ಮೊದಲೇ ಅವ್ರು ಮೇಷ್ಟ್ರಾಗಿದ್ದವರು, ಅದು ಈಗಲೂ ಮೇಷ್ಟ್ರು ಬೇರೆ ಬೇರೆ ಕಡೆ ಮಾಡ್ತಾರೆ ಪಾಠ. ಈ ಮೇಷ್ಟ್ರಾದವರೆಲ್ಲ ನಿಮಗೆ ಗೊತ್ತು, ಎಕ್ಸಾಂಪಲ್ ಕೊಟ್ಟು ಕೊಟ್ಟು ಪಾಠ ಮಾಡ್ತಾರೆ. ಆ ಥರ ಕ್ಲಾಸ್ ರೂಮ್ ನೋಟ್ಸ್ನ ಸ್ವಲ್ಪ ವಿಸ್ತರಿಸ್ಬಿಟ್ಟು ಪುಸ್ತಕ ಬರೆದ್ರೆ ಅದು ಕಾದಂಬರಿ ಆಗಲ್ಲ. ಕಾದಂಬರಿ ಆಗಬೇಕಾದ್ರೆ ಇದೆಲ್ಲವನ್ನು ಪಕ್ಕಕ್ಕಿಟ್ಬಿಡ್ತಾ, ಓದಿದ್ನೆಲ್ಲ ಪಕ್ಕಕ್ಕಿಟ್ಬಿಟ್ಟು ಒಂದು ಕಲ್ಪನಾ ವಿಲಾಸದಲ್ಲಿ ಹೊರಡಬೇಕು. ಆದರೆ ಕಲ್ಪನಾ ವಿಲಾಸಕ್ಕೆ ಒಂದು ಆಧಾರ ಇರಬೇಕು, ಚರಿತ್ರೆಯ ಸಂಸ್ಕೃತಿಯ ಆಧಾರ ಇರಬೇಕು. ಅವೆರಡನ್ನೂ ಕೂಡ ಇಲ್ಲಿ ಮಾಡಿರೋದ್ರಿಂದ ಅವರೇನು ಮಾಡಿದ್ದಾರೆ, ಅವರು ಅಲ್ಲಮ ಬೆಳಿಬೇಕಾದ್ರೆ ಅಲ್ಲಮನ ವ್ಯಕ್ತಿತ್ವದ ಒಳಗಡೆ 14ನೇ ಚಾಪ್ಟರ್ಲ್ಲಿ ಹೇಳ್ತಾರೆ, ಮೃದಂಗ ಮಹಾವಿದ್ಯೆ ಸೇರಿಕೊಳ್ಳು. ನಂಗೆ ಪದ ತುಂಬ ಇಷ್ಟ ಆಯಿತು. ಮೃದಂಗ ವಿದ್ಯೆ ಅಂತ ಬರೆದಿಲ್ಲ ಅವರು, ಮೃದಂಗ ಮಹಾವಿದ್ಯೆ ಅಂತ ಬರೆದಿದ್ದಾರೆ. ಒಂದೊಂದು ಜೀವಕ್ಕೂ ಜಗತ್ತಲ್ಲಿ ಒಂದು ಮಹಾವಿದ್ಯೆ ಬರುತ್ತೆ. ಯಾರಿಗೋ ಸಂಗೀತ ಬರುತ್ತೆ, ಆ ಸಂಗೀತದಲ್ಲಿ ಯಾರಿಗೋ ಕೊಳಲು ಬರ್ಬೋದು, ಯಾರಿಗೋ ತಂಬೂರಿ ಬರ್ಬೋದು, ಯಾರಿಗೋ ಸಿತಾರ್ ಬರ್ಬೋದು.
ಅಥವಾ ಯಾರಿಗೋ ಒಂದು ವೆಸ್ಟರ್ನ್ ಗಿಟಾರ್ ಬರ್ಬೋದು, ಏನೋ ಬರ್ಬೋದು, ಅದು ಅವ್ರಿಗೆ ಮುಖ್ಯ. ಮಿಕ್ಕಿದ್ದೆಲ್ಲ ಅವರಿಗೆ ಪರಿಕರಗಳು, ಸೈಡ್ ಇರುವಂಥ ಇನ್ಸ್ಟ್ರೂಮೆಂಟ್ಸ್ ಆಗುತ್ತೆ ಅಥವಾ ಸೈಡ್ ಆಗಿರೋ ವಿದ್ಯೆಗಳಾಗುತ್ತೆ. ಇವನು ಆ ಮದ್ದಳೆಯನ್ನು ಹೇಗೆ ತಾಳಬದ್ಧವಾಗಿ ನುಡಿಸೋದನ್ನು ಕಲ್ತ್ಕೊಂಡ, ಜೊತೆಗೆ ವಿಜ್ಞಾನ, ವೇದಶಾಸ್ತ್ರ ಇತ್ಯಾದಿಗಳನ್ನು ತಿಳ್ಕೊಂಡ್ರು ಅಲ್ಲಮಪ್ರಭುಗಳು ಅನ್ನೋದನ್ನು ಕೊಡ್ತಾರೆ. ಕೋಡಿ ಮಠದಲ್ಲಿದ್ದಾಗ ಅಲ್ಲಮಪ್ರಭು ಬೆಳಗಿನ ಹೊತ್ತಿನಲ್ಲಿ ವೇದಶಾಸ್ತ್ರಗಳ ಮತ್ತು ಸೈನ್ಸು, ಜ್ಞಾನ ವಿಜ್ಞಾನಗಳನ್ನು, ಆಧ್ಯಾತ್ಮಿಕ ಯೋಗಶಾಸ್ತ್ರ ಎಲ್ಲ ತಿಳ್ಕೊಳ್ತಾ ಇದ್ರು. ಬೆಳಗಿನ ಜಾವ ಮತ್ತು ಸಂಜೆ ಮೃದಂಗವನ್ನು ಅಭ್ಯಾಸ ಮಾಡ್ತಿದ್ರು. ಕಲೆ ಮತ್ತು ತತ್ವಶಾಸ್ತ್ರ, art and philosophy goes together in this novel. ಹಾಗಾಗಿ ನೀವು ಆರ್ಟ್ ಇಷ್ಟಪಟ್ಟರು ಇದನ್ನು ಓದ್ಬೋದು, ಫಿಲಾಸಫಿ ಇಷ್ಟು ಓದ್ಬೋದು, ಸುಮ್ಮನೆ ಕಾದಂಬರಿ ಅಂತ ಬೇಕಾದರೂ ಓದ್ಬೋದು. ನಾನೇನು ಮಾಡ್ತಿದ್ದೀನಿ, ಈ ಕಾದಂಬರಿ ನೀವು ಓದೋದಕ್ಕೆ ಪ್ರೇರೇಪಣೆ ಕೊಡುವಂತೆ ಮಾತಾಡ್ತಾ ಇದ್ದೀನಿ. ಅವನು ಓಕೆ ಸರಿ, ಶ್ರೀಧರ್ ಅವರ ಅಂದರೆ ಕಾದಂಬರಿಕಾರರ ಕಲ್ಪನೆಯಲ್ಲಿ ಅಲ್ಲಮ ಒಂದು ಮದ್ದಳೆಯನ್ನು ಬಾರಿಸಿದ್ರೆ ಹೇಗಿರ್ತಿತ್ತು, ಆ ವಾದ್ಯ ಚರ್ಮವಾದ್ಯವನ್ನು ಬಾರಿಸಿದ್ರೆ ನುಡಿಸಿದ್ರೆ ಹೇಗಿರ್ತಿತ್ತು ಅಂತ ಬರೀತಾರೆ ನೋಡಿ. ಗೊಗ್ಗೇಶ್ವರ ದೇವಾಲಯದಲ್ಲಿ ವಸುಂಧರೆಯು ಹೊಂಗಿರಣಗಳು, ಸೂರ್ಯನ ಹೊಂಗಿರಣಗಳು ವಸುಂಧರೆಯನ್ನು ಚುಂಬಿಸುವ ಮೊದಲೇ ಗೊಗ್ಗೇಶ್ವರ ದೇಗುಲದಲ್ಲಿ ಪ್ರಭುದೇವನ ಮದ್ದಳೆಯ ನಾದ ಮೊಳಗತೊಡಗಿತು. ಶಿವನ ಕೈಯಲ್ಲಿರುವ ಡಮರುಗದ ಶಬ್ದದಂತೆ ಅಲೆಯಲೆಯಾಗಿ ದೇಗುಲವನ್ನು ತುಂಬಿ ಊರನ್ನೆಲ್ಲ ಆವರಿಸಿತು. ಮದ್ದಳೆ ಎಂದರೆ ಪ್ರಭುದೇವ ಎಂಬಷ್ಟರ ಮಟ್ಟಿಗೆ ಆತನ ಕೈಚಳಕ ಕಾಣುತ್ತಿತ್ತು. ಆಯ್ತಾ, ಮುಂದಕ್ಕೆ ನೋಡಿ. ನೂತಗತಿ, ನವೀನಗತಿ, ಸರಸಗತಿ, ಸುಗಂಭೀರಗತಿ, ಸಾಂದ್ರಗತಿ, ಜಾಣ್ಗತಿ, ಮಧುರಗತಿ, ಮನೋಹರಗತಿ, ಸುಗತಿ ಮುಂತಾದ ಲಯ ವಿನ್ಯಾಸದಲ್ಲಿ ಪ್ರಭುದೇವನ ಕೈಚಳಕವನ್ನು ನೋಡುವುದೇ ಒಂದು ಭಾಗ್ಯ. ಆತ ಮದ್ದಳೆಯನ್ನು ನುಡಿಸಲು ತೊಡಗಿದರೆ ಹತ್ತಾರು ಜನ ಅದನ್ನು ನೋಡಲೆಂದೇ ಬಂದು ಸೇರುತ್ತಿದ್ದರು. ಇದಕ್ಕೆ ಸನ್ನಿವೇಶ ನಿರ್ಮಾಣ, ಪಾತ್ರಚಿತ್ರಣ ಅಂತ ಕರೀತಾರೆ. ಸುಮ್ಮನೆ ಪಾತ್ರ ಅವನು ಅದ್ಭುತವಾಗಿ ನುಡಿಸುತ್ತಿದ್ದ, ಚೆನ್ನಾಗಿ ನುಡಿಸುತ್ತಿದ್ದ ಅಂತ ಬರೆದ್ರೆ ಕಾದಂಬರಿ ಆಗಲ್ಲ. ಅದಕ್ಕೆ ಆ ವರ್ಣನೆ ಮಾಡಬೇಕಲ್ವಾ, ವರ್ಣನೆಯೇ ಕವಿ ಕೌಶಲ. ಅದು ಕಾದಂಬರಿಕಾರನ ಶಕ್ತಿ ಇರೋದು ಪಾತ್ರದ ಚಿತ್ರಣವನ್ನು ಕೊಟ್ಕೊಡು. ಯಾಕೆಂದರೆ ಇಲ್ಲಿ ಅಲ್ಲಮನ್ಗೆ ನೀವು ಆಧುನಿಕ ಪಾತ್ರ ಥರ ಮಾಡೋಕ್ಕಾಗಲ್ಲ. ಅವನೊಂದು ಹೋಟ್ಲಿಗೆ ಹೋದ, ಒಂದು ಪಾರ್ಕಿಗೆ ಹೋದ, ಅವನು ಯುದ್ಧಕ್ಕೆ ಹೋದ, ಅದೆಲ್ಲ ಮಾಡಿಲ್ಲ ಅಲ್ಲಮ ಪ್ರಭು. ಆತ ಮಾಡಿರೋದು ತತ್ವ ಮತ್ತು ಕಲೆ ಅಲ್ವಾ. ನಾದೋಪಾಸನೆ ಅಂದರೆ ಒಂದು ಆರ್ಟಿನ ಉಪಾಸನೆ. ಆಮೇಲೆ ಅವನು ಮಾಡಿರುವಂಥದ್ದು ಯೋಗ ಸಾಧನೆ, ತಂತ್ರಶಾಸ್ತ್ರ, ಆಧ್ಯಾತ್ಮಶಾಸ್ತ್ರದ ಸಾಧನೆ. ಆ ಸಬ್ಜೆಕ್ಟನ್ನ ಇಟ್ಕೊಂಡು ಏನು ಕಾದಂಬರಿ ಬರೆಯೋದು? ನೀವು ಶಂಕರಾಚಾರ್ಯರ ಮೇಲೋ, ಬುದ್ಧನ ಮೇಲೋ, ನಾಗಾರ್ಜುನನ ಮೇಲೋ ಏನು ಕಾದಂಬರಿ ಬರೆಯೋದು? ಅದು ನೆರಳನ್ನು ಭೂಮಿಯ ಮೇಲೆ ಬಿಡದಂಥ ಒಂದು ಬೆಳಕು ಅವೆಲ್ಲ. ನಮಗೆ ಗೊತ್ತಿರೋ ಬೆಳಕು ಜಗತ್ತಲ್ಲಿ ನೆರಳು ಬಿಟ್ಟು ಹೋಗೋ ಬೆಳಕು. ಅದೇನೇ ಬೆಳಕಾದರೂ ಕೂಡ ಬೇಂದ್ರೆಯವ್ರದ್ದೊಂದು ಮಾತಿದೆ ನೋಡಿ, ಪ್ರಸಿದ್ಧವಾದ ಮಾತು, ನಿನ್ನ ಕಿರಣ ನಿನಗೆ ಹಗಲು, ಉಳಿದ ಬೆಳಕು ಕತ್ತಲು. ನಿನ್ನ ಕಿರಣ ನಿನಗೆ ಹಗಲು, ಅಂದರೆ ನೀನು ಕಂಡುಕೊಂಡ ಬೆಳಕಿದೆ ಅಲ್ವಾ, ಅದು ಮಾತ್ರ ನಿನಗೆ ಬೆಳಕು. ಬೇರೆ ಎಷ್ಟೊಂದು ಬೆಳಕಿದೆ, ಆ ಎಲ್ಲ ಬೆಳಕಿನಿಂದ ನಿನ್ನ ಜೀವನ ಏನು ಬೆಳಕಾಗ್ತಿಲ್ಲ, ಉಳಿದ ಬೆಳಕು ಕತ್ತಲು. ಅಲ್ಲಮ ತನ್ನ ಬೆಳಕನ್ನು, ತನ್ನ ಒಂದು ಆತ್ಮಜ್ಯೋತಿಯನ್ನು ತಾನೇ ಕಂಡುಕೊಂಡಂಥ ಒಬ್ಬ ಮಹಾಪುರುಷನಾದ್ರಿಂದ, ಮಹಾಶೈವ ಯೋಗಿ ಆದ್ರಿಂದ ಅವನು ನೆರಳನ್ನೇ ಉಳಿಸ್ಲಿಲ್ಲ.
ಇದನ್ನು ಜಿಡ್ಡು ಕೃಷ್ಣಮೂರ್ತಿಯವರು ಹೆಜ್ಜೆ ಮೋಡದ ಹಾದಿ ಅಂತ ಹೇಳ್ತಾರೆ, ಪಾತ್ಲೆಸ್ ಪಾತ್ ಅಂತ ಕರೀತಾರೆ. ಅಲ್ಲಮನ ದಾರಿ ಇದು ಕಷ್ಟ, ನೀರ ಮೇಲಿನ ಹೆಜ್ಜೆ ಥರ ಒಂದು. ಅವನ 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 ಜೊತೆನೇ ಅವನ ಜೊತೆ ಇದ್ದವರೇ ಅದನ್ನು ಗುರುತಿಸೋಕೆ ತುಂಬ ಕಷ್ಟಪಟ್ಟಿದ್ದಾರೆ. ಅವನ ವಚನಗಳಲ್ಲಿ ಅದು ನಮಗೆ ಗೊತ್ತಾಗತ್ತೆ. ಯಾಕೆಂದರೆ ಅವನು ಏನು ಹೇಳ್ತಾನೋ ಒಂದು ವಚನದಲ್ಲಿ ಅದಕ್ಕಿಂತ ಶ್ರೇಷ್ಠವಾದ್ದನ್ನು ಇನ್ನೊಂದು ಕಡೆ ಹೇಳ್ತಾನೆ. ನಾನು ಅಲ್ಲಮನ ವಚನಗಳಲ್ಲಿ ನಿಮ್ಗೆ ಹೋಗ್ತಿಲ್ಲ, ಆದರೆ ಅಲ್ಲಮ ಪ್ರಭುಗಳು ಯಾವ ರೀತಿ ಒಂದು ಆಂತರಿಕವಾದ ಆಧ್ಯಾತ್ಮಿಕ ವ್ಯಕ್ತಿತ್ವವನ್ನು ಹೊಂದಿದ್ರು ಅನ್ನೋದನ್ನ ಈ ಕಾದಂಬರಿ ಹಿಂದಿನ ಎಲ್ಲ ಕಾದಂಬರಿಗಳಿಂತಲೂ ತುಂಬ ಸಮರ್ಥವಾಗಿ ಕೊಟ್ಟಿದೆ. ಒಂದು ಪಾಯಿಂಟ್. ಸೆಕೆಂಡ್ ಪಾಯಿಂಟು, 20ನೇ ಶತಮಾನದಲ್ಲಿ ಬಂದಿರೋದು ಅವೆಲ್ಲ ಕಾದಂಬರಿಗಳು. ಮೊನ್ನೆ ಬಂದಿದ್ದಂಥ ಒಂದು ಕಾದಂಬರಿ ಬಿಟ್ಟರೆ ಉಳಿದಂಥ ಎಲ್ಲ ಕಾದಂಬರಿಗಳು 20ನೇ ಶತಮಾನದಲ್ಲಿ, ಅಂದರೆ ಇವತ್ತಿನ ಭಾಷೆಯಲ್ಲಿ ಹೇಳಬೇಕಾದ್ರೆ ಗೂಗಲ್ ಪೂರ್ವ ಯುಗದಲ್ಲಿ ಬಂದಿರೋದು, ವಾಟ್ಸ್ಯಾಪ್ ಪೂರ್ವ ಯುಗದಲ್ಲಿ ಬಂದಿರುವಂಥದ್ದು ಅಲ್ವಾ, ಟ್ವಿಟರ್ ಅಥವಾ ಎಕ್ಸ್ ಅಂತಿರಲ್ಲ, ಆದರೆ ಎಕ್ಸ್ ಪೂರ್ವ ಯುಗದಲ್ಲಿ ಬಂದಿರೋದು, ಇದು ಎಕ್ಸ್ ಆದ್ಮೇಲೆ ಬಂದಿರೋ Y. You should not ask why, you have to read it. ಅಂದರೆ ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನಿಮ್ಮ ಟ್ವಿಟರ್, ನಿಮ್ಮ ವಾಟ್ಸ್ಯಾಪ್ ಇದನ್ನು ಚಾಲೆಂಜ್ ಮಾಡಬಲ್ಲ ರೀತಿಯಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಸತ್ವ ಇದೆ. ಅದನ್ನು ಮೀರಿಸಬಲ್ಲಂಥ ಒಂದು ಗುಣ ನಮ್ಮ ಕನ್ನಡ ಸಾಹಿತ್ಯಕ್ಕಿದೆ, ನಮ್ಮ ಕಾದಂಬರಿ ಪ್ರಪಂಚಕ್ಕಿದೆ, ನಮ್ಮ ಭಾಷೆಗಿದೆ ಅಂತ ಗೊತ್ತಾಗುತ್ತೆ. ಇಲ್ಲಿ ಅವನು ಆಧ್ಯಾತ್ಮಿಕ ಸಾಧನೆ ಮಾಡಿದಾಗ ಬೇರೆ ಬೇರೆ ಕುಂಡಲಿನಿ ಚಕ್ರಗಳು ಜಾಗೃತಿ ಆಗುತ್ತೆ, ಅದರ ವರ್ಣನೆ ಕೊಡ್ತಾರೆ. ಆಜ್ಞಾಚಕ್ರ ಅಂದ್ರೇನು, ಆಜ್ಞಾಚಕ್ರದಿಂದ ಮೇಲಕ್ಕೆ ಹೋದರೆ ಮನುಷ್ಯನಿಗೆ ಏನೇನು ಆಧ್ಯಾತ್ಮಿಕವಾದ ಅನುಭವಗಳಾಗತ್ತೆ ಅನ್ನೋದು ಕೊಡುತ್ತೆ. ಅಂದರೆ ನಿಮ್ಮಲ್ಲಿ ಎಷ್ಟೋ ವಿದ್ಯಾರ್ಥಿಗಳಿಗೆ ಸ್ಪಿರಿಚುವಲ್ ವಿಷಯಗಳಲ್ಲಿ ಆಸಕ್ತಿ ಇದ್ದೇ ಇರುತ್ತೆ ಈ ಸಭೆಯಲ್ಲಿರೋರಿಗೆ, ಆ ದೃಷ್ಟಿಯಿಂದ ನೋಡ್ಬೋದು. ಇನ್ನೊಂದು, ಅಲ್ಲಮನ್ನ ಅವರ ಗುರುಗಳು ಕೂಗ್ತಾರೆ ಒಂದ್ಸತಿ, ಅನಿಮಿಷ ಮುನಿಗಳು ಗುರುಗಳು ಕೂಗ್ಬಿಟ್ಟು ನೀನು ಯಾರಯ್ಯ ನೀನು ಅಂತ ಶಿಷ್ಯನಿಗೆ ಅವನ ಸ್ವರೂಪವನ್ನು ಹೇಳ್ಕೊಡ್ತಾರೆ. ಬಹಳ ಚೆನ್ನಾಗಿದೆ. 132 page number. ಅಂದರೆ ನಾನು ಯಾಕೆ ಪೇಜ್ ನಂಬರ್ ಹೇಳ್ತೀನಿ, ಪುಸ್ತಕ ಓದಿದ್ದೀನಿ, ನೀನು ಪ್ರೂವ್ ಮಾಡಬೇಕಲ್ಲ. ಈ ಕಾಲದಲ್ಲಿ ತುಂಬ ಜನ ಸರಿ ಗೊತ್ತಿರುತ್ತೆ, ಪುಸ್ತಕ ಬಿಡುಗಡೆಯಲ್ಲಿ ಪುಸ್ತಕವೇ ಓದಿರಲ್ಲ, ಸ್ಟೈಲಾಗಿ ಮಾತಾಡಿ ಹೋಗ್ಬಿಡ್ತಾರೆ. ಪುಸ್ತಕ ಓದದೆ ಮಾತಾಡಬಾರ್ದಲ್ವ, ಯಾಕೆ ಲೇಖಕರಿಗೆ ಕೊಡೋ ಗೌರವ ನಾವು ಅದು. ನಮ್ಮ ಪ್ರೀತಿ ಅಂದರೆ ಓದೋದೇನೆ. ಅವ್ರು ಹೇಳ್ತಾರೆ ಗುರುಗಳು, ನೋಡಯ್ಯ ಅಲ್ಲಮ ಅಂತ ನಿನ್ನ ಹೆಸರಿದೆಯಲ್ಲ, ಅದರಲ್ಲಿ ಎರಡು ಪದ ಇದೆ. ಅಲ್ಲ ಅಂದರೆ ತಾಯಿ, ದೇವರು. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಅಲ್ಲ ಅಂದರೆ ತಾಯಿ ದೇವರು ಅಂತ, ಮಾ ಅಂದರೆ ಸಾಕು ನಿಲ್ಲಿಸು. ಅಂದರೆ ನೀನು ತುಂಬ ಇಂಪಾರ್ಟೆಂಟು ಸ್ನೇಹಿತರೆ ಈ ಮಾತು, ನೀನು ದೇವರನ್ನು ಮೀರಿ ಮುನ್ನಡೆಯಬೇಕು, ನೀನು ದೇವರನ್ನು ಮೀರಿ ಮುನ್ನಡೆಯಬೇಕು, ನಿನ್ನ ಬದುಕು ಸಾಧಕರ ಜಗತ್ತಿಗೆ ಒಂದು ಸಂದೇಶವಾಗಲಿ. ಅಂದರೆ ನಮಗೆ ಗೊತ್ತಿರೋದು ಚಿಕ್ಕ ವಯಸ್ಸಿಂದೇನೋ, ನಾವೆಲ್ಲ ಹುಟ್ಟಿರೋದು ದೇವರನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ಕೆ ಅಲ್ವಾ. ಸಾಕ್ಷಾತ್ಕಾರ ಮಾಡ್ಕೊಳ್ಳೋದು ಸರಿ, ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು ಧಾರ್ಮಿಕವಾದ ಆಧ್ಯಾತ್ಮವಾದರೆ ನಿನ್ನನ್ನು ನೀನು ಸಾಕ್ಷಾತ್ಕಾರ ಮಾಡಿಕೊಳ್ಳೋದು ನಿಜವಾದ ಆಧ್ಯಾತ್ಮ. I said it correctly, ಸರಿಯಾಗಿ ಹೇಳಿದ್ದೀನಿ ಅದನ್ನು. ಒಂದು ರಿಲಿಜಿಯಸ್ ಅಥವಾ ಧಾರ್ಮಿಕವಾದ ರೀತಿಯ ಉನ್ನತಿ ಅಂದರೆ ಆ ದೇವರ ದರ್ಶನ ಆಗ್ಬಿಡ್ತು, ಕೃಷ್ಣನ ದರ್ಶನ ಆಯಿತು, ರಾಮಂದಾಯಿತು, ಭಗವತಿ ದರ್ಶನ ಆದಮೇಲೆ ವಾಪಸ್ ನಾನು ಹಾಗೆ ಇರ್ತೀನಿ, ನಾನೇನು ವ್ಯತ್ಯಾಸ ಆಗಲ್ಲ ವಾಪಸ್ಸು ಅಲ್ವಾ, ಅದೇ ಕಾಮಕ್ರೋಧ ಲೋಭ ಮೋಹಗಳಲ್ಲೇ ಇರ್ತೀನಿ. ಇನ್ನೊಂದು, ಇನ್ನೊಂದು ಇರುವಂಥದ್ದು ಆಧ್ಯಾತ್ಮಿಕವಾದ್ದು. ಆಧ್ಯಾತ್ಮಿಕವಾಗಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ನನ್ನನ್ನು ನಾನು ತಿಳ್ಕೊಳ್ಳುವಂಥದ್ದು. ಒಂದು to know God, to know God or to realise God. ಒಂದು ಇದು ಭಕ್ತಿ. ಭಕ್ತಿ ಎಲ್ಲಿ ಭಕ್ತಿ ಭಂಡಾರಿ ಬಸವಣ್ಣವ್ರಿಗೂ ಅಥವಾ ಉಳಿದ ಭಕ್ತರಿಗೂ, ಯಾರೋ ಬೇರೆ ಬೇರೆ ಭಕ್ತರಿದ್ದಾರಲ್ಲ ಅವ್ರಿಗೂ ಅಲ್ಲಮನಿಗೂ ಎಲ್ಲಿ ಡಿಫರೆನ್ಸು? ದೇವರ ದರ್ಶನ ಆಯಿತು. ದೇವರ ದರ್ಶನ ಆದಮೇಲೆ ಆ ದೇವರಲ್ಲಿ ಇರುವ ಬೆಳಕು ಇದೆಯಲ್ವಾ, ದೇವರಲ್ಲಿ ಇರುವ ಶಕ್ತಿ, ದೇವರಲ್ಲಿ ಇರುವ ಮಹಿಮೆ, ತಾಕತ್ತು, ಕರುಣೆ, ಅಗಾಧವಾದ ಮಾತೃತ್ವದ ಪ್ರೀತಿ ಎಲ್ಲ ದೇವರ ಕಲ್ಪನೆ ಅಲ್ವಾ, ದೇವರ ಕಾನ್ಸೆಪ್ಟ್ ಹಾಗೇ ಇರೋದು ನಮ್ಮ ದೇಶದಲ್ಲಿ ಅಲ್ವಾ. ಅದು ಮಗು ನಿನ್ನಲ್ಲಿ ಬಂತ, ನಿನ್ನಲ್ಲಿ ಆ ಸತ್ವ ನೀನೇ ಆದಿಯಾ. ಬುದ್ಧನ ಜೊತೆ ಕೊನೆ ತನಕ ಇದ್ದವನು ಆನಂದ, ಕೊನೆ ತನಕ ಇದ್ದ. ತುಂಬ ಕೊನೆಗೆ ಆತ್ಮಜ್ಞಾನ ಬಂದಿದ್ದೆ ಆನಂದನಿಗೆ. ಮೊನ್ನೆ ಮೊನ್ನೆ ಬಂದವ್ರಿಗೆಲ್ಲ ಬುದ್ಧ ಹೇಳಿದ ಅರ್ಥ ಆಗ್ಬಿಡ್ತಾವ. He was the last, perhaps he was the last to get enlightenment. ಹೇ ಬುದ್ಧ ಅಲ್ವಾ, ಇಲ್ಲೇ ಇರ್ತಾನೆ, ಯಾವಾಗಲೂ ನನ್ನ ಜೊತೆನೇ ಇರ್ತಾನೆ, ಹಿತ್ಲು ಗಿಡ ಮದ್ದಲ್ಲ ಅಂತಾರಲ್ಲ ಆ ಥರ. ಅವ್ರಿಗೆ ಆತ್ಮಜ್ಞಾನ ಆಗೋಕೆ ಭಾಳ ಲೇಟ್ ಆಯಿತು. ಅವನ ಕಸಿನ್ನು, ಅವನ ಫ್ಯಾಮಿಲಿ ನೆಂಟ ಅವನು ಆನಂದ ಅಂಥೇಳಿ ಮೂರೊತ್ತು ಬುದ್ಧನ ಜೊತೆನೇ ಇರ್ತಿದ್ದ, 40 ವರ್ಷ ಇದ್ದ ಮರಯ. ಕೊನೆಯಲ್ಲಿ ಅವನಿಗೆ ಆತ್ಮಜ್ಞಾನ ಆಯಿತು. ಯಾರೋ ಸುಜಾತ ಅಂತ ಬರ್ತಾಳೆ, ಅವಳಿಗೆ ತಕ್ಷಣ ಆತ್ಮಜ್ಞಾನ ಆಗುತ್ತೆ. ಇನ್ಯಾರೋ ಚುಂದ ಅಂತ ಬರ್ತಾನೆ, ಅವ್ನಿಗೆ ಆತ್ಮಜ್ಞಾನ. ಯಾಕೆ? ಅವರಿಗೆ ಆತ್ಮಜ್ಞಾನದ ಹಸಿವಿತ್ತು. ಇವನಿಗೆ ಆತ್ಮಜ್ಞಾನದ ಹಸಿವಿರಲಿಲ್ಲ. ಇವನು ಸುಮ್ಮನೆ ಆನಂದ, ಅವನಿಗೆ ಆಧ್ಯಾತ್ಮಿಕ ಆನಂದದ ಆಸಕ್ತಿ ಇರಲಿಲ್ಲ. ಅದನ್ನು ಹೇಳ್ತಾ ಇರೋದು ಇಲ್ಲಿ ಗುರುಗಳು. ದೇವರ ಆಸಕ್ತಿ ಒಂದು ಮಟ್ಟಿಗಿನ ಆಸಕ್ತಿಯಾದರೆ, ದೇವರೇ ಆಗುವ ಆಸಕ್ತಿ ಇದೆಯಲ್ಲ, ನಾನೇ ದೇವರಾಗುತ್ತೇನೆ, ಅದೇ ಅದ್ವೈತ, ಅದೇ ಅದ್ವಯ. ನೋ ದೈಸೆಲ್ಫ್, ನಿನಗೆ ನೀನೇ ಬೆಳಕು ಅನ್ನೋ ಮಾತಿದೆ ಅಲ್ವಾ, ಆತ್ಮ ನಿನಗೆ ನೀನೇ ಆತ್ಮಜ್ಯೋತಿ ಅನ್ನೋ ಮಾತಿದೆ ಅಲ್ವಾ, ಅದು ಆಗಯ್ಯ ನೀನು, ಅದಕ್ಕೆ ನೀನು ಹುಟ್ಟಿದ್ಯಾ, ಹೀಗೆ ಉಳಿದ ಶರಣರಿಗಿಂತ ನೀನು ಭಿನ್ನನಾಗಿದೀಯ ನೀನು ಅನ್ನೋ ಮಾತನ್ನು ಅನಿಮಿಷಯ್ಯ ಹೇಳಿದಾಗ ಇವನಿಗೆ ಹೃದಯದಲ್ಲಿ ಸಾವಿರ ಸಾವಿರ ಕಮಲಗಳು, ಅಂದರೆ ಹೂವು ಕಮಲ ಅನ್ನೋದು ಆಧ್ಯಾತ್ಮಿಕ ಸಂಕೇತ, ಅದು ಅರಳಿದಂಥ ಅನುಭವ ಆಗುತ್ತೆ. ನಿಧಾನಕ್ಕೆ ಒಂದು ಶಕ್ತಿ ಗೋಚರಿಸಿ, ಒಂದು ಎನರ್ಜಿ ಗೋಚರಿಸಿ, ಅದು ಅವನ ಸಹಸ್ರಾರ ಇಲ್ಲಿರುತ್ತೆ, ಸಹಸ್ರಾರ ನೆತ್ತಿನಲ್ಲಿ ಸಹಸ್ರಾರ ಕಮಲ, ಅಲ್ಲಿಗೆ ತಲುಪಿರುವಂಥ ಅನುಭವ ಆಗುತ್ತೆ. ಹೀಗೆ ಅವನಿಗೆ ಕಂಪ್ಲೀಟ್ ಆಗಿರುವಂಥ ಒಂದು ಯೋಗದ ಸಾಧನೆ ಆಯಿತು ಅನ್ನುವುದನ್ನು ಈ ಕಾದಂಬರಿ ನಮಗೆ ಸಾಬೀತು ಮಾಡಿ ತೋರಿಸುತ್ತೆ. ಇದಾದಮೇಲೆ ಅವಾಗಲೇ ಹೇಳಿದಂತೆ ಬೇರೆ ಬೇರೆ ಧಾರ್ಮಿಕ ಕ್ಷೇತ್ರಗಳಿದೆಯಲ್ಲ, ಶ್ರೀಶೈಲ ಇರ್ಬೋದು, ಉಜ್ಜಯಿನಿ ಇರ್ಬೋದು, ಬಳ್ಳಿಗಾವೆ ಇರ್ಬೋದು, ಅವುಗಳ ಉದಾಹರಣೆಗಳನ್ನು ಅಲ್ಲಿ ಎಕ್ಸಾಂಪಲ್ಗಳನ್ನು ಕೊಟ್ಟು, ಇದಕ್ಕೆ ಪ್ಯಾರಲಲ್ ಆಗಿ ಇನ್ನೊಂದು ಸ್ಟೋರಿ ಇದೆ, ಅದು ಬಸವಣ್ಣವ್ರು ಮಾಡಿದಂಥ ಒಂದು ಸಾಮಾಜಿಕವಾದ, ಆಧ್ಯಾತ್ಮಿಕವಾದ ಅಥವಾ ಬೇರೆ ರೀತಿ ಧಾರ್ಮಿಕವಾದಂಥ ಒಂದು ಪುನಶ್ಚೇತನ, ಈ ಹಿಂದೂ ಭಾರತೀಯ ಸಮಾಜದ ಪುನಶ್ಚೇತನ, ಆ ಕೆಲಸವನ್ನು ಕೊಡ್ತಾರೆ. ಆದರೆ ಕೊನೆಯಲ್ಲಿ ಅಕ್ಕಮಹಾದೇವಿ ಈಗಾಗಲೇ ಹೊರಟೋಗಿರ್ತಾಳೆ ಶ್ರೀಶೈಲ ಕದಳಿಗೆ. ಅಲ್ಲಮ ಪ್ರಭುಗಳು ಬಸವಣ್ಣವ್ರಿಗೆ ಹೇಳ್ತಾರೆ, ನಾನು ಕಲ್ಯಾಣದಿಂದ ಹೊರಡೋ ಸಮಯ ಬಂದಿದೆ. ಪುಟ 293, 94. ಕೊನೆಗಿದೆ ಮುಗಿಸ್ತೀನಿ. ಆಯ್ತಪ್ಪ, ಎಲ್ಲ ಕೆಲಸ ಆಗಿದೆ, ಶೂನ್ಯ ಸಂಹಾಸನ ಅದರದ್ದೆಲ್ಲ ಕೆಲಸ ಆಗಿದೆ, ಇನ್ನು ಹೊರಡೋ ಕಾಲ ಬಂದಿದೆ. ಬಸವಣ್ಣ ವಾಸ್ ಶಾಕ್. ಯಾವಾಗಲೂ ಅಲ್ಲಮ ನನ್ನ ಜೊತೆ ಇರ್ತಾರೆ ಅಂತ ಬಸವಣ್ಣ ಅನ್ಕೊಂಡ್ಬಿಟ್ಟಿದ್ರು. ಬಸವಣ್ಣಂಗೆ ಆಶ್ಚರ್ಯ ಆಯಿತು. ಬಸವಣ್ಣ ಪೀಠದಿಂದ ಇಳಿದು ಕೆಳಗೆ ಬಂದು ಅಲ್ಲಮನ ಎದುರುಗಡೆ ಕೈ ಮುಗಿದು ನಿಂತು ಕೇಳ್ತಾರೆ, ಕಾದಂಬರಿಯಲ್ಲಿ ಬರೀತಾರೆ, ಇದ್ದಕ್ಕಿದ್ದಂತೆ ಕಲ್ಯಾಣವನ್ನು ತೊರೆಯುವ ನಿಮ್ಮ ನಿರ್ಧಾರಕ್ಕೆ ಕಾರಣವೇನು? ನನ್ನಿಂದ ಏನಾದ್ರು ಅಪರಾಧವಾಯ್ತಾ ಅಂತ ಬಸವಣ್ಣನಂತ ಬಸವಣ್ಣ ಕೇಳ್ತಾರೆ, ಭಕ್ತಿ ಭಂಡಾರಿ ಬಸವಣ್ಣ. ಬಸವಣ್ಣ ಅದನ್ನು ಕೇಳುವಾಗ ಬಸವಣ್ಣನ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಅಂದರೆ ಇದೊಂದು ಪೊಲಿಟಿಕಲ್ ನಾವೆಲ್ ಅಲ್ಲ ಇದು, ಸುಮ್ಮನೆ ಡಿಪ್ಲೊಮ್ಯಾಟಿಕ್ ಆಗಿ ಮಾಡೋದು ಹಂಗಲ್ಲ. ನಿಜಕ್ಕೂ ಅವನಿಗಷ್ಟು ಅವನ ಮೇಲೆ ಒಂದು ಗೌರವದ ಭಾವನೆ ಇದೆ. ಅಲ್ಲಮ ಇವನು ಕಣ್ಣಲ್ಲಿ ನೀರು ಬಂದರೆ ಅಲ್ಲಮ ಏನು ಅಳಲ್ಲ, ಅಲ್ಲಮನ್ಗೆ ಅಳೋದು ಗೀಳೋದು ಏನಿಲ್ಲ ಅಲ್ಲಮನಿಗೆ. ಅಲ್ಲಮನ ತುಟಿ ಅಂಚಿನಲ್ಲಿ ಮುಗುಳ್ನಗೆಯೊಂದು ತೇಲಿ ಹೋಯಿತು. ತನ್ನ ಮಾತಿಗೆ ಈ ಬಗ್ಗೆ ಪ್ರತಿಕ್ರಿಯೆ ಬಂದೀತು ಎಂಬ ಆಲೋಚನೆ ಅಲ್ಲಮನಿಗಿತ್ತು. ನಾನು ಹೋಗ್ತೀನಿ ಅಂದರೆ ಬಸವಣ್ಣ ಕಣ್ಣೀರು ಹಾಕ್ತಾನೆ ಅಂತ ಗೊತ್ತಿತ್ತು ಅಲ್ಲಮನಿಗೆ. ತನ್ನ ಪೀಠದಿಂದ ಕೆಳಗಿಳಿದು ಬಂದು ಅವನೇನು ಮಾಡ್ದ? ಅಲ್ಲಮ ಮಾತೇ ಆಡಲಿಲ್ಲ. ಮಾತಿಗೆ ಮಾತು ಉತ್ತರವಲ್ಲ. ಈ ಜಗತ್ತು ಎಲ್ಲಿ ಸೋತಿದೆ? ಮಾತಿಗೆ ಮಾತು ಕೊಡೋದು. ಒಂದು ಮಾತು ಕೊಡೋದು, ಮಾತನ್ನು ಈಡೇರಿಸಲ್ಲ. ಇನ್ನೊಂದು ಮಾತಿಗೆ ಇನ್ನೊಂದು ಮಾತಾಡೋದು, ಜಗಳ ಮಾಡ್ಕೊಳ್ಳೋದು, ತೂ ಬಿಡೋದು. ಅವನೇನು ಮಾಡ್ದ? ಅಲ್ಲಮ ಇಳಿದು ಬಂದು ಬಸವಣ್ಣನ ತಬ್ಕೊಂಡ್ಬಿಡ್ತಾನೆ. DVG ಹೇಳ್ತಾರಲ್ಲ, ತಬ್ಬಿಕೊಳ್ಳು ವಿಶ್ವವನ್ನು ಮಂಕುತಿಮ್ಮ. ಈ ಜಗತ್ತಿನಲ್ಲಿ ಎಷ್ಟೊಂದು ಸತಿ ಯಾರನ್ನಾರು ಒಂದು ಸತಿ ತಬ್ಕೊಳ್ಳೋದು ಅಥವಾ ಬೆನ್ತಟ್ಟಿ ಒಂದು ಸಮಾಧಾನ ಮಾಡೋದು ಅಷ್ಟೇ ಬೇಕಾಗಿರುತ್ತೆ, ಅಲ್ಲಿ ಮಾತು ಬೇಕಾಗಿಲ್ಲ. ಅಲ್ಲಮ ಆ ಕೆಲಸ ಮಾಡ್ತಾನೆ. ಅವನ ಬೆನ್ನುಗಳ ಮೇಲೆ ಮೃದುವಾಗಿ ಬೆರಳುಗಳನ್ನು ಆಡಿಸಿ ಕೆಲವು ಮಾತುಗಳನ್ನು ಹೇಳ್ತಾನೆ ಅಲ್ಲಮ. ಅದು ಇವತ್ತಿಗೂ ತುಂಬ ಬೇಕಾಗಿರೋ ಮಾತು. ಅದು ಬೆಳಗು, ಅದು ಬೆಳಗು ಅಂದರೆ ಕಾದಂಬರಿನಲ್ಲಿ. ಬಸವಣ್ಣ, ನೀನೇ ಹೀಗೆ ಮಾಡಿದ್ರೆ ಹೇಗೆ ಅಂದರೆ, ನೀನೇ ಕಣ್ಣೀರು ಸುರಿಸಿದ್ರೆ ಹೇಗಪ್ಪ? ಶರಣ ಸಮುದಾಯವನ್ನು ಒಗ್ಗಟ್ಟಿನಿಂದ ಕರೆದುಕೊಂಡು ಹೋಗುವ ಜವಾಬ್ದಾರಿ ನಿನ್ನ ಮೇಲಿದೆ. ಶರಣರ ಬಗೆಗೆ ವಿಶೇಷ ಕಳಕಳಿಯ ನಿಲುವು ನಿನ್ನದು, ಆಧ್ಯಾತ್ಮದ ನೆಲೆ ನನ್ನದು. ನಿನ್ನದು ಸಾಮಾಜಿಕ ನೆಲೆ, ನನ್ನದು ಆಧ್ಯಾತ್ಮಿಕ ನೆಲೆ. ಅವೆರಡೂ ಸಮಾಜಕ್ಕೆ ಬೇಕು. You need spirituality, you need social responsibility. ಒಂದನ್ನು ಬಿಟ್ಟು ಒಂದು ಇಲ್ಲ. ನೀನು ಆ ಕೆಲಸ ಮಾಡು, ನಾನು ಈ ಕೆಲಸಕ್ಕೆ ಹೊರಟಿದ್ದೀನಿ, ಶ್ರೀಶೈಲ ನನ್ನನ್ನು ಕರೆಯುತ್ತಿದೆ ಅಂತ ಹೇಳ್ತಾರೆ. ಅಕ್ಕ ಅಂದರೆ ಅಕ್ಕ ಮಹಾದೇವಿ, ಅಕ್ಕ ಹೋದ ದಾರಿಯಲ್ಲಿ ಹೋಗುವ ಬಯಕೆ ನನ್ನದು, ಚಿಂತಿಸದಿರು, ಅಂತಿಮವಾಗಿ ಎಲ್ಲರೂ ಇದೇ ದಾರಿಯಲ್ಲಿ ಹೋಗಿ ಬಯಲಾಗಬೇಕು. ಈ ಪುಸ್ತಕದ ಹೆಸರು ಬಯಲು. ಆಯಿತಾ? ನಿಮಗೆ ಸಿನಿಮಾ ಹೇಳಿದೆ, ಸಿನಿಮಾದ್ದು ಬರೀ ಟ್ರೈಲರ್ ಕೊಟ್ಟಿದ್ದೀನಿ, ಪಿಕ್ಚರ್ ಅಭಿ ಬಾಕಿ ಹೈ. ಅಂತಿಮವಾಗಿ ಎಲ್ಲರೂ ಇದೇ ದಾರಿಯಲ್ಲಿ ಹೋಗಿ ಬಯಲಾಗಬೇಕು. ಬಯಲು ಬಯಲನ್ನೇ ಹುಟ್ಟಿ ಅಂತೆಲ್ಲ ಬರುತ್ತೆ ಅಲ್ಲ ಒಂದು. ಬಯಲು ಅವನ ಮುಖ್ಯ ಫಿಲಾಸಫಿ. ಬಯಲು ಅನ್ನೋ ಕಾನ್ಸೆಪ್ಟು ನಮ್ಮ ಇಂಡಿಯನ್ ಫಿಲಾಸಫಿನಲ್ಲಿ ಈ ರೀತಿ ಇರಲಿಲ್ಲ, ಇತ್ತು ಈ ರೀತಿ ಇರಲಿಲ್ಲ. ಉಪನಿಷತ್ತಲ್ಲಿದೆ, ಬುದ್ಧನಲ್ಲಿದೆ, ಬೇರೆ ಥರ ಇದೆ. ಅದನ್ನು ಕೊಟ್ಟವರು ನಮ್ಮ ಶರಣರು.
ಅವರಲ್ಲೂ ಬಹಳ ಪ್ರಮುಖವಾಗಿ ಆ ಪದವನ್ನು ನಮಗೆ ಹೆಚ್ಚು ಅನುಭವಕ್ಕೆ ಸಲ್ಲುವಂತೆ ಕೊಟ್ಟಂಥ ಮಹಾನುಭಾವ ಅಲ್ಲಮಪ್ರಭು. ನಮಗೆಲ್ಲ ಬಹಳ ಪರಮಪ್ರಿಯನಾದ ವಚನಕಾರ ಅಲ್ಲಮಪ್ರಭು. ಬೇಂದ್ರೆಯವರು ಒಂದು ಕಡೆ ಹೇಳ್ತಾರೆ, ಲಿಂಗ ಲೀಲಾ ವಿಲಾಸದಲ್ಲಿ ನಟಿಸದ ಮೂರ್ತಿ ಅಂತ ಒಂದು ಕವನದಲ್ಲಿ ಹೇಳ್ತಾರೆ ಬೇಂದ್ರೆಯವರು. ಒಂದು ಅದ್ಭುತವಾಗಿರೋ ಕವನವನ್ನು ಬಸವಣ್ಣ ಇವ್ರ ಬಗ್ಗೆ, ಅಲ್ಲಮನ ಬಗ್ಗೆ ಬೇಂದ್ರೆಯವರು ಬರೆದಿದ್ದಾರೆ. ನನ್ನಂತೆಯೇ ನೀನು ಇಂದಲ್ಲ ನಾಳೆ ಸಿದ್ಧನಾಗಲೇಬೇಕು. ಪದ ಗಮನಿಸಿ, ಸಿದ್ಧನಾಗಲೇಬೇಕು ಅಂದರೆ ಈಗ ನೀನು ಸಿದ್ಧನಾಗಿದೆಯಾ ಅಂದರೆ ಪ್ರಿಪೇರ್ ಆಗ್ತಾ ಇದೆಯಾ, ನಾಳೆ ನೀನು ಸಿದ್ಧನಾಗಬೇಕು, ಸಿದ್ಧಪುರುಷನಾಗಬೇಕು. ಸಿದ್ಧನನ್ನು ಮಹಾಯೋಗಿ ಅಂತ ಅರ್ಥ. ಸಿದ್ಧರು ಅಂತ ತಮಿಳುನಾಡಲ್ಲಿ ಬರ್ತಾರಲ್ಲ, ನೀನು ಸಿದ್ಧನಾಗಬೇಕು. ಒಂದೆಡೆ ನಿಲ್ಲುವುದು ಸಾಧಕನ ಲಕ್ಷಣವಲ್ಲ. ಎಲ್ಲಿಯೂ ನಿಲ್ಲದಿರು, ಗುರಿಯನೆಂದು ಮನೆಯನೆಂದು ಕಟ್ಟದಿರು, ಗುರಿಯನೆಂದು ಮುಟ್ಟದಿರು, ಓ ಅನಂತವಾಗಿರು, ನಿರ್ದಿಗಂತವಾಗಿರು, ಓ ನನ್ನ ಚೇತನ, ಅಗುನಿ ಅನಿಕೇತನ. ಅನಿಕೇತನ ತತ್ವ ರಾಷ್ಟ್ರಕವಿ ಕುವೆಂಪು ಅವರು ಹೇಳೋದು, ಅಲ್ಲಮ ಹೇಳುವ ಬಯಲು ಬಹುತೇಕ ನಮಗೆ ಹತ್ತತ್ರ ಬರುವ ಕಾನ್ಸೆಪ್ಟ್ಗಳು. ಅದನ್ನು ಸ್ವಲ್ಪ ಕಾವ್ಯಮಯವಾಗಿ ಹೇಳಿದ್ದಾರೆ. ಅಂದರೆ ಕುವೆಂಪು ಅವರಲ್ಲೂ ಕೂಡ ಆಳವಾಗಿರೋ ಒಂದು ಅದ್ವೈತದ ಚಿಂತನೆ ಸಾಧನೆ ಇತ್ತು ನಮಗೆ. ಹೀಗಾಗಿ ನನ್ನಂತೆ ನೀನು ಕೂಡ ಸಿದ್ಧನಾಗಲೇಬೇಕು. ಒಂದೆಡೆ ನಿಲ್ಲುವುದು ಸಾಧಕನ ಲಕ್ಷಣವಲ್ಲ. ಎಲ್ಲೂ ನಿಂತ್ಕೋಬೇಡ, ಹರಿತಾ ಹೋಗು. ನೀನು ಜೀವನದಲ್ಲಿ ನೀನು ಅನುಭವಗಳನ್ನು ಪಡಿತಾ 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 ದೊಡ್ಡವನಾಗು. ದೊಡ್ಡವನಾಗೋದು ಅಂದರೆ ತುಂಬ ಮನೆ ಕಟ್ಸೋದು, ತುಂಬ ಕಾರ್ ಕೊಂಡ್ಕೊಳ್ಳೋದು, ಬ್ಯಾಂಕಲ್ಲಿ ತುಂಬ ದುಡ್ಡಿರೋದು, ಅದಲ್ಲ ದೊಡ್ಡವನಾಗೋದು. ದೊಡ್ಡವನಾಗೋದು ಅಂತ ಹೇಳಿದ್ರೆ ನಿನ್ನ ನೋಡಿ ಉಳಿದವ್ರಿಗೆ ಅನ್ನಿಸ್ಬೇಕು ಇವನು ದೊಡ್ಡವನಾಗಿದ್ದಾನೆ ಅಂತ. ನಾನು ಹೇಳೋದಲ್ಲ ದೊಡ್ಡವನಾಗಿದ್ದೀನಿ, ತುಂಬ ಬೆಳೆದು ದೊಡ್ಡವನಾಗ್ಬಿಟ್ನಪ್ಪ ಅಂತ. ಸತ್ಯಕಾಮರು ಒಂದು ಮಾತು ಹೇಳ್ತಿದ್ರು, ಅದು ಹೇಳಿ ನಿಲ್ಲಿಸ್ತೀನಿ. ತಂತ್ರದಲ್ಲಿ ಬಹಳ ದೊಡ್ಡ ಗುರುಗಳು ಸತ್ಯಕಾಮರು, ಕರ್ನಾಟಕದವರು. ಪ್ರತಿದಿನ ನೀನು ಸ್ನಾನ ಮಾಡುವಾಗ ನಾನು ಎಷ್ಟು ಬೆಳೆದೆ ಅಂತ ನೋಡ್ಕೊ ನಿನ್ನ ಅಂತ. ಯಾಕೆಂದ್ರೆ ಸ್ನಾನ ಮಾಡುವಾಗ ನೀನು ಒಬ್ಬನೇ ಇರ್ತೀನಿ, ಯಾರೂ ಇರಲ್ಲ ಅಲ್ಲಿ, ಅಲ್ವಾ? ಒಬ್ಬರೇ, ನಿಮ್ಮ ಬಾತ್ರೂಮಲ್ಲಿ ನೀವು ಒಬ್ಬರೇ ಇರ್ತೀರ. ನೋಡ್ಕೊ ಅಂದರೆ ನೀನು ದೇಹ ನೋಡ್ಕೊ ಅಂತಲ್ಲ, ಏನು ಹಿಂದಿನ ದಿವಸಕ್ಕೆ ಇವತ್ತಿಗೆ ಏನು ಒಂದು kg ಬೆಳೆದ್ಬಿಡಲ್ಲ ಅಲ್ವಾ, 1 kg ಊದ್ಕೊಂಬಿಡಲ್ಲ. ಆದರೆ ಸ್ಪಿರಿಚುವಲಿ ನಿನ್ನ ಎವಾಲ್ವ್ ಆಗಿದೆಯಾ, ಶಾರ್ಪ್ನೆಸ್ ಬಂದಿದೆಯಾ, ಪ್ರಜ್ಞೆ ವಿಕಾಸ ಆಗಿದೆಯಾ, ಅದನ್ನು ನೋಡ್ಕೋ, ನಿನ್ನ ಏಕಾಂತದಲ್ಲಿ ನೀನು ನೋಡ್ಕೋ ಅನ್ನೋ ಮಾತನ್ನು ಸತ್ಯಕಾಮರು ಹೇಳ್ತಿದ್ರು. ಆ ಮಾತನ್ನು ನೀನು ಹೇಳ್ತಾ ಇರೋದು. ನಿಜವಾಗಿ ಒಂದೆಡೆ ನಿಲ್ಲುವುದು ಸಾಧಕನ ಲಕ್ಷಣವಲ್ಲ ಅಂತ ಒಂದು ಮಗುವನ್ನು ಸಮಾಧಾನ ಮಾಡುವ ಒಂದು ಮೃದುವಾದ ಮಾತಿನಲ್ಲಿ, ಯಾವ ಅಲ್ಲಮ ಸಿಡಿಲಿನಂತೆ ಮಾತನಾಡುವ ಅಲ್ಲಮ, ಅನೇಕ ಕಡೆ ಸಿಡಿಲಿನಂತೆ ಮಾತಾಡಿದ್ದಾನೆ ಅಲ್ಲಮ. ಅವನ ವಚನ ನೋಡಿದ್ರೆ ನಮಗೆ ಗಾಬರಿ ಆಗತ್ತೆ ಅಲ್ಲಮಂದು. ಅದು ಹೇಳೋಕ್ಕೆ ಸಮಯವಿಲ್ಲ, ಅದನ್ನು ಹೇಳಲ್ಲ. ಆದರೆ ಬಸವಣ್ಣನಿಗೆ ಕೂಡ ಮಾರ್ಗದರ್ಶನವನ್ನು ಕೊಟ್ಟು ಅಲ್ಲಮ ಪ್ರಭುಗಳು ಮುಂದಕ್ಕೆ ಹೋಗ್ತಾರೆ. ಇನ್ನೂ ಸಾಕಷ್ಟು ವಿಷಯ ಇದರಲ್ಲಿದೆ. ಅಲ್ಲಮ ಪ್ರಭುಗಳ ಜೀವನ, ಅಲ್ಲಮ ಪ್ರಭುಗಳ ಕಾಲ, ಅಲ್ಲಮ ಪ್ರಭುಗಳ ದರ್ಶನ, ಅಲ್ಲಮ ಪ್ರಭುಗಳ ಒಂದು ಮೃದುತ್ವ, ಒಂದು ಕಾಠಿಣ್ಯಕ್ಕೆ ತುಂಬ ಸರ್ತಿ ಅಲ್ಲಮನ ಉದಾಹರಣೆ ಕೊಡ್ತೀವಿ ನಾವು. ಅದರ ಮೃದುತ್ವ ಇದೆಯಲ್ಲ, ಅಲ್ಲಮನ ಒಳಗಡೆ ಪಕ್ವವಾದ ಒಬ್ಬ ಯೋಗಿ, ಒಬ್ಬ ಮಹಾಯೋಗಿ, ಶಿವಯೋಗಿ ಹೇಗಿದ್ದ ಅನ್ನುವುದನ್ನು ಪೂರ್ತಿ ಇಲ್ಲಿ ಕೊಡ್ತಾರೆ. ತುಂಬ ಅದ್ಭುತವಾಗಿ ಒಂದು ಜೀವ ಪ್ರಕೃತಿಯಿಂದ ಹುಟ್ಟಿದ್ದು ವಾಪಸ್ ಪ್ರಕೃತಿಗೆ ಹೋಗಿ ಹೇಗೆ ಬಯಲಾಯಿತು, ಬಯಲಾಗುವಾಗ ಜಗತ್ತಿಗೆ ಹೇಗೆ ಬೆಳಕಾಯಿತು, ಆ ಬೆಳಕು ನಮ್ಗೆ ಯಾಕೆ ಬೇಕು ಅನ್ನುವುದನ್ನು ಈ ಬಯಲು ಪುಸ್ತಕ ನಮಗೆ ಬಯಲು ಮಾಡಿದೆ.